ಹಲೋ ಸ್ನೇಹಿತರೆ, ಇವತ್ತು ಅಕ್ಟೋಬರ್ ಫೋರ್ತ್ ನೋಡ್ರಿ. ಅಕ್ಟೋಬರ್ ಫೋರ್ತ್ ನಮ್ಮನೆ ಪುಟಾಣಿ ತನೋನು ಹುಟ್ಟು ಹಬ್ಬ ರೀ ಸ್ನೇಹಿತರೆ. ಹೌದು ಸ್ನೇಹಿತರೆ, ಆರು ವರ್ಷ ಕಂಪ್ಲೀಟ್ ಆಯ್ತು ರೀ ತನುಗೆ. ಸೊ ಇವತ್ತು ಅವಳ ಹುಟ್ಟುಹಬ್ಬ. ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ಯಾವಾಗಲೂ ಆಕೆಗೆ ಪ್ರೀತಿ ಆಶೀರ್ವಾದ ಕೊಟ್ಟ ಕೊಡ್ತೀರಿ. ಇವತ್ತಿನ ದಿನನೂ ಅಷ್ಟೇ ಪ್ರೀತಿ ಆಶೀರ್ವಾದನ ಕೊಡ್ರಿ ಅಂತ ಕೇಳ್ಕೊಳ್ತೇನೆ. ನಾನು ಈ ಬ್ಲಾಗ್ ಮುಖಾಂತರ ನನ್ನ ಪುಟಾಣಿ ತನುಗ ನಾನು ಕೂಡ ವಿಶ್ ಮಾಡ್ತಾ ಇದ್ದೇನೆ. Wish a very happy birthday ಪುಟಾಣಿ ತನು, ಮತ್ತು ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಭಗವಂತ ಆಯುರಾರೋಗ್ಯ, ಸುಖ, ಸಮೃದ್ಧಿ, ವಿದ್ಯೆ, ಬುದ್ಧಿ ಎಲ್ಲವನ್ನು ಕೊಟ್ಟು ನಿನ್ನನ್ನು ಕಾಪಾಡಲಿ ಅಂತ ಕೇಳ್ಕೊಳ್ತೇನೆ. ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಒಂದು ಎರಡು ದಿವಸ ವಿಡಿಯೋನ ಹಾಕೋಕ್ಕಾಗಲಿಲ್ಲ, ಅದಕ್ಕೊಂದಿಷ್ಟು ಕಾರಣಗಳಿದ್ವು. ಏನನ್ನೋದು ನಿಮ್ಗೆ ಹೋಗ್ತಾ ಹೇಳ್ತಾ ಹೋಗ್ತೀನಿ ನಾನು. ಬಟ್ ಲಾಸ್ಟ್ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡಿದ್ದೆ. ಈವ್ನಿಂಗ್ ಟೈಮ್ ಮನೆಯೆಲ್ಲ ಲೋಬಾನ್ ಹಾಕಿದ್ದೆ. ಲೋಬಾನ್ ಹಾಕಿ ಸಾಯಂಕಾಲ ಅಡುಗೆನ ನಾನು ಮಾಡ್ತಾಯಿದ್ದೆ. ಮತ್ತು ಹೇಳಿದ್ದೆ ನಿಮ್ಗೆ, ಇವತ್ತು ಒಂದು ರೊಟ್ಟಿ ರೆಸಿಪಿನ ನಾನು ಶೇರ್ ಮಾಡೋಕಿದ್ದೀನಿ. ಅಂದರೆ ನನಗೆ ಸಾಕಷ್ಟು ದಿನದಿಂದ ಪಾಪ ರಿಕ್ವೆಸ್ಟ್ ಬರಾಕತ್ತಿತ್ತು, ರೊಟ್ಟಿನ ಮಾಡೋದು ತೋರಿಸ್ರಿ, ರೊಟ್ಟಿನ ಮಾಡೋದು ತೋರಿಸ್ರಿ ಅಂತ. ಈ ಬ್ಲಾಗ್ ಒಳಗೆ ನಾನು ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಬರ್ರಿ, ಅದ ಬ್ಲಾಗ್ನ ಕಂಟಿನ್ಯೂ ಆಗಿ ತೊಗೊಳ್ಳೋಣಂತ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಲಾಗ್ ದಸರಾ ಆಗಿಂದ ಬರ್ತಿತ್ತು, ಮುಂಚೆ ಬರ್ತಿತ್ತು ನನಗೆ ಗೊತ್ತಿಲ್ಲ. ಹೆಂಗೆ ಬಂದ್ರೂ ಅಡ್ಜಸ್ಟ್ ಮಾಡಿಕೊಡ್ರಿ ಅಂತ ಹೇಳ್ತೀನಿ. ಬರ್ರಿ ಹಾಗಿದ್ರೆ ಲಾಗ್ನ ಸ್ಟಾರ್ಟ್ ಮಾಡೋಣ. ಹೆಂಗೆ ಕಳೀತೈತಿ ಈ ಒಂದು ಲಾಗ್ ಖಂಡಿತವಾಗ್ಲೂ ನೀವು ನನಗೆ ತಿಳಿಸ್ರಿ ಸ್ನೇಹಿತರೆ.
ಪಲ್ಯಕ್ಕೆ ಅವ್ರಿಕಾಯಿ ಇದ್ದವು, ಅವ್ರಿಕಾಯಿ ಸುಲಿದಿಟ್ಟಿದ್ದೆ. ಅವತ್ತು ತೋರಿಸಿದ್ದೆ ನಿಮ್ಗೆ ಅವ್ರಿಕಾಯಿನ. ಕಾಕ ಅವ್ರಿಕಾಯಿ ತಂದಿದ್ದರ್ರಿ, ಬಿಡಿಸಿಟ್ಟಿದ್ದೆ. ಮೊದ್ಲ ತೊಳೆದು ಒಣಗಿಸಿ ಆಮೇಲೆ ಬಿಡಿಸಿದ್ದೆ ಅವನ್ನ. ಈಗ ಇದ್ರದ ಪಲ್ಯ ಮಾಡೋಕಿದ್ದೆ ನಾನು. ರೊಟ್ಟಿ ಜೊತೆ ಚಲೋ ಅನಿಸ್ತೈತಿ, ಮಸ್ತ್ ಅಂದ್ರೆ ಮಸ್ತ್ ಆಕೈತಿ ಪಲ್ಯ. ಹಸಿ ಖಾರ ಹಾಕಿ ಮಾಡೋದು ಸಖತ್ ಆಗ್ತೈತಿ. ಹಾಗೆ ಸಲಾಡಿಗೆ ಸೌತೆಕಾಯಿ ಕೂಡ ಅದಾವ, ನಂತರದಲ್ಲಿ ತೊಳೆದು ಹೆಚ್ಚೋಣಂತ ಇದನ್ನೆಲ್ಲೇ ಇಡ್ತೀನಿ ಸೌತೆಕಾಯಿನ. ಈಗೇನೈತಿ, ಇದನ್ನ ಪಲ್ಯಕ್ಕೆ ಉಳ್ಳಾಗಡ್ಡಿ ಟೊಮೆಟೊ ಹೆಚ್ಕೊಳ್ತೀನಿ. ಇದಕ್ಕೆ ಹೆಚ್ಕೊಂಡು ಪಲ್ಯ ಮಾಡೋದಂತ ಹೇಳಿ ಅದಕ್ಕಿಂತ ಮುಂಚೆ ಇವನ್ನ ಹುರಿಯಾಕಿಡೋಣಂತ. ಚೆನ್ನಾಗಿ ಹುರಿಬೇಕು ಇವನ್ನ.
ಮತ್ತೊಬ್ಬರು ಕಸ್ಟಮರ್ಗೆ ಒಂದು ಹಾಫ್ ಕೆ ಜಿ ಅಂಟಿನುಂಡಿನ ಕಳಿಸೋದಿತ್ತು ಸಾಯಂಕಾಲ ಅಂತ ಹೇಳಿದ್ದೆ. ಈಗ ತಮ್ಮ ಬಂದ ರೀ, ಮಳೆನೂ ಐತ್ರಿ, ಮಳೆ ಅಂತೂ ಬಿಟ್ಟನೇ ಇಲ್ಲ. ಈಗ ತಮ್ಮ ಬಂದ, ಈ ಒಂದು ಪಾರ್ಸಲ್ನ ನಾನು ಕೊರಿಯರ್ ಮಾಡೋಕ್ಕೆ ಕೊಟ್ಬಿಡ್ತೀನಿ ನೋಡಿರಿ ಸ್ನೇಹಿತರೆ. ಹಾಫ್ ಕೆ ಜಿ ಲಡ್ಡು ರೀ.
ಸ್ನೇಹಿತರೆ ನೋಡ್ರಿ, ಕುಕ್ಕರ್ ಅಂತೂ ಆಯ್ತು ನೋಡಿದ್ರಿ ನೀವು. ಮತ್ತು ಕುಕ್ಕರ್ ತಣ್ಣಗಾದ್ಮೇಲೆ ಪಾಲಕ್ ಬೇಳೆದು ಸಾಂಬಾರು ರೆಡಿ ಆಯ್ತು. ಸಾರು, ಸಾಂಬಾರಲ್ಲ ಸಾರು ರೆಡಿ ಆಯ್ತು, ಕುದ್ದೈತ್ರಿ. ಈಗ ಇನ್ನೇನು ಇದನ್ನ ಇಳಿಸ್ತೀನಿ. ಈ ಕಡೆ ಏನೈತಪ್ಪ ಅಂದ್ರೆ ಅವರೆಕಾಯಿ ಪಲ್ಯ ಅದನ್ನು ಹುರಿದು ಒಗ್ಗರಣೆ ಹಾಕೀನಿ. ಇದಕ್ಕೆ ಇನ್ನೂ ಗುರಳ್ ಪುಡಿ ಹಾಕಿಲ್ರಿ, ಸ್ವಲ್ಪ ಇದು ಬೆಂದ್ಲಿ ಅಂತ ಹೇಳಿ. ಗುರಳ್ ಪುಡಿ ಈಗ ಹಾಕೀನಿ ಅಂದ್ರೆ ತಳ ಹಿಡಿತೈತಿ, ಅದಕ್ಕೆ ಒಂಚೂರು ಬೆಂದ್ಲಿ. ಸಿಂಪಲ್ ಆದ ಅವರೆಕಾಯಿ ಪಲ್ಯ ರೀ, ಭಾಳ ಟೇಸ್ಟಿ ಆಗ್ತೈತಿ ಅವರೆಕಾಯಿ ಪಲ್ಯ. ಇನ್ನೊಂದು ಚೂರು ಬೆಂದ್ಬೇಕ್ರಿ ಅದು, ಇನ್ನೊಂದು ಚೂರು ಮುಚ್ತೀನಿ, ಕುದಿಲಿ ಇನ್ನೊಂಚೂರು. ಈ ಕಡೆ ಗುರಳ್ ಪುಡಿ ಎತ್ತಿಟ್ಕೊಂಡೆ ನೋಡ್ತಾ ಇರ್ಬೋದು ಆ ಪಲ್ಯಕ್ಕೆ ಹಾಕಕ್ಕೆ. ಈ ಕಡೆ ಅಕ್ಕಿ ತೊಳ್ದೇನಿ, ರೇಷನ್ ಅಕ್ಕಿ ರೀ ಇದು. ಸೊ ಏನು ಬ್ಯಾಳೆ ಕುದಿಸಿದ್ನೆಲ್ಲ ಅದ ಕುಕ್ಕರ್ ತೊಳೆದು ಅದ್ರಾಗ ನಾನೀಗ ಅನ್ನಕ್ಕೆ ಇಡಾಕತ್ತೀನಿ, ನೋಡ್ತಾ ಇರ್ಬೋದು. ನಾ ಏನು ಮಾಡಾಕತ್ತೀನಿ ಅಂದ್ರೆ ಈಗ ಬೆಳಗ್ಗೆ ಕಾವೇರಿಗೆ ಡಬ್ಬಿ ಇಲ್ಲ ಅನ್ನೋದ್ಲೆ ರಾತ್ರಿನ ಸ್ವಲ್ಪ ರೈಸ್ ಜಾಸ್ತಿ ಮಾಡಾಕತ್ತೀನಿ, ಒಂದು ಮುಟ್ಗಿ ಜಾಸ್ತಿ ಹಾಕ್ಬಿಡ್ತೀನಿ ಅಂದ್ರೆ ನಂಗೆ ನಾಳೆ ಮಧ್ಯಾಹ್ನಕ್ಕೂ ಹಾಕ್ಬಿಡ್ತೈತೆ ಅಂತ ಹೇಳಿ. ಒಬ್ಬಾಕಿ ಸಲುವಾಗಿ ಎಲ್ಲಿ ಮಾಡ್ಕೋತ ಕೂಡುದು ಅಂತ ಹೇಳಿ ನೋಡ್ರಿ ಸ್ನೇಹಿತರೆ, ಒಬ್ಬೊಬ್ಬರ ಇದ್ರೆ ಹಿಂಗೆ ಆಗ್ಬಿಡ್ತೈತಿ. ಸಾಕು, ಈಗ ರಾತ್ರಿ ಮಾಡಿದ ರೊಟ್ಟಿ ಚಪಾತಿ ಏನಾರ ಉಳ್ದಿರ್ತೈತಿ, ಅದೊಂದು ಇಷ್ಟಿಂದ ಒಂದು ಸ್ವಲ್ಪ ಅನ್ನ ಊಟ ಮಾಡ್ಬಿಡ್ತೀನಿ ನಾನು. ಸೊ ಮಧ್ಯಾಹ್ನದ ಅಡ್ಗಿದ ಮುಗಿದ್ ಬಿಡ್ತೈತೆ ಅಂತ ಹೇಳಿ. ಸಾರು ಕುದ್ದೈತಿ, ಸಾರು ಇಳಿಸಿ ಅನ್ನಕ್ಕೆ ಇಡ್ತೀನಿ. ಇದಕ್ಕೆ ಭಾಳ ನೀರು ಹಾಕ್ಬಾರ್ದ್ರಿ, ಬರೀ ಎಣ್ಣೆಗ ತಾಳ್ಸೋದಂತೀವಿ ನಾವು. ಇದಕ್ಕೆ ನೀರು ಹಾಕ್ಬಾರ್ದ್ರಿ ಇದಕ್ಕೆ ಭಾಳ ಜಾಸ್ತಿ, ಮತ್ತು ಅತೀ ಕುದಿಬಾರ್ದ್ರಿ, ಸ್ವಲ್ಪ ಕ್ರಂಚಿ ಇರ್ಬೇಕು, ಟೇಸ್ಟಿ ಆಗ್ತೈತಿ ಪಲ್ಯ. ಇದಕ್ಕೀಗ ಗುರಳ್ ಪುಡಿ ಹಾಕ್ತೀನಿ ನೋಡ್ರಿ ನಾನು. ಸೊ ನೋಡ್ರಿ ಗುರಳ್ ಪುಡಿ, ಬಿಸಿ ಬಿಸಿ ರೊಟ್ಟಿ, ಅವರೆಕಾಯಿ ಪಲ್ಯ, ಪಾಲಕ್ ಬ್ಯಾಳಿ ಸಾರು, ಸೌತೆಕಾಯಿ, ಬೇಕಂದ್ರೆ ಉಳ್ಳಾಗಡ್ಡಿನೂ ಹೆಚ್ಕೋಬೋದು, ಸಲಾಡ, ಇಲ್ಲಾಂದ್ರೆ ಮೂಲಂಗಿ, ಮೆಂತ್ಯ ಸೊಪ್ಪು ಸಲಾಡ್ ಇತ್ತಂದ್ರೆ ಆಹಾ ಏನು ಊಟ ಅಂತೀರಿ. ಕೆಂಪು ಖಾರ, ಮೊಸರು, ಶೇಂಗಾ ಚಟ್ನಿ ಇವಂತೂ ಮಾಮೂಲಿ ಇರತ್ತವ. ಮಸ್ತ್ ಅಂದ್ರೆ ಮಸ್ತ್ ಊಟ ಆಗ್ತೈತೆ ನೋಡ್ರಿ. ಸೊ ಇದು ಈಗ ಗುರಳ್ ಪುಡಿ ಹಾಕ್ಯಂಡ ಒಂಚೂರು ಗುದು ಗುದು ಅನ್ನಿಸ್ತೀನಿ, ಇನ್ನೊಂದು ಚೂರು ಇನ್ನೊಂದು ನಿಮ್ ನಿಮಿಷ ಇರಲಿ.
ಸ್ನೇಹಿತರೆ, welcome back. Time ನೋಡ್ರಿ ಎಂಟು ನಲ್ವತ್ತೈದು ಆಯ್ತು. ಈಗ ಮೇಲಿಂದ ಅಡುಗೆ ಎಲ್ಲ ಆಯಿತು, ನಿಮ್ಮ ಜೊತೆ ಶೇರ್ ಮಾಡಿದೆ ನಾನು. ಪಲ್ಯ, ಸಾರು, ಅನ್ನ ಎಲ್ಲ ಆಯಿತು. ಅದಕ್ಕೆ ಈಗ ಬಿಸಿ ಬಿಸಿ ಮಾಡಿದ್ರಾತ ರೊಟ್ಟಿ ಅಂತ ಈಗ ಸ್ಟಾರ್ಟ್ ಮಾಡಿದೆ ಮತ್ತು ಲಾಗ್ ನಾನು. ಈಗ ಜೋಳದ ರೊಟ್ಟಿ ಮಾಡೋಣ ಅಂತ ಒಬ್ಬರು ಫ್ರೆಂಡ್ಸ್ ನನಗೆ ಕೇಳ್ಯಾರ, ಹೆಂಗೆ ಮಾಡೋದು ಸ್ವಲ್ಪ ಹೇಳ್ರಿ ಅಂತ. ಅದಕ್ಕೆ ಹೇಳ್ತೀನಿ ಬರ್ರಿ ಜೋಳದ ರೊಟ್ಟಿ ಹೆಂಗೆ ಮಾಡೋದಂತ. ಮತ್ತು ಇನ್ನೂ ಕಾವೇರಿ ಬಂದಿಲ್ಲ, ಹೇಳ್ದೆ ಈಗ ಒಂದು ಹದಿನೈದು ದಿವ್ಸ ಹಿಂಗರಿ, ಇನ್ನು ಲೇಟಾಗೆ ಬರ್ತಾಳಾಕಿ. ನಾನೀಗ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನಾನು ರೊಟ್ಟಿ ಇಲ್ಲೇ ಕಟ್ಟಿ ಮ್ಯಾಗ ಮಾಡ್ತೀನಿ ರೀ. ಕಟ್ಟಿ ಅಂತೂ ಕ್ಲೀನ್ ಇರ್ತೈತಿ, ಆದ್ರೆ ಏನೈತಲ್ಲ ಮಾಡುವಾಗ ಮತ್ತೊಂದು ಸರಿ ಏನೈತಲ್ಲ ಸ್ವಲ್ಪ ಒರೆಸ್ಕೋತೀನಿ. ಇನ್ನೊಮ್ಮೆ ಸ್ವಲ್ಪ ನೀರು ಹಾಕಿ ಬಟ್ಟೆ ತೊಗೊಂಡು ಸ್ವಚ್ಛಗೆ ಒರೆಸೋಣಂತ. ಇದು ರೊಟ್ಟಿ ಚಪಾತಿ ಮಾಡುವಾಗ ಇದು ಕೆಲಸ ರೀ ನಮ್ದು. ಸ್ವಚ್ಛ ಇರ್ತೈತಿ, ಆದರೂ ಮತ್ತೊಂದು ಸರಿ ಸ್ವಚ್ಛಗೆ ಒರೆಸ್ಕೊಳ್ಳೋದು. ಕಲ್ಲು ಮ್ಯಾಗ ಮಾಡೋದ್ರಿಂದ ನೋಡ್ರಿ ಕಲ್ಲಂತೂ ಸ್ವಚ್ಛ ಆಯ್ತು. ಜೋಳದ ರೊಟ್ಟಿಗೆ ಮೇನ್ ಅಂದ್ರೆ ಸ್ನೇಹಿತರೆ, ಜೋಳದ ಹಿಟ್ಟು ಏನೈತಲ್ಲ ಫ್ರೆಶ್ ಆಗಿರ್ಬೇಕು. ಅಂದ್ರೆ ಒಮ್ಮೆಗೆನ ಭಾಳ ಹಾಕಿಸಿಟ್ಕೊಳ್ಬಾರ್ದ್ರಿ. ಭಾಳ ಅಂದ್ರೆ ಒಂದು ಹದಿನೈದು ದಿನದ ಮಟ್ಟಿಗೆ ಹಾಕಿಸ್ಕೋಬೇಕು ಅಷ್ಟನ. ಹದಿನೈದು ದಿನಕ್ಕೆ ಒಂದ್ಸರಿ ಮತ್ತೆ ಬೇರೆ ಹಿಟ್ಟನ್ನು ಹಾಕಿಸ್ಕೋಬೇಕು. ಅಂದ್ರೆ ಹಿಟ್ಟು ಚೆನ್ನಾಗಿರ್ತೈತಿ, ರೊಟ್ಟಿನೂ ಮಸ್ತಾಗಿ ಬರ್ತಾವ. ಮತ್ತು ನಾವಂತೂ ಜೋಳಕ್ಕೆ ಏನು ಹಾಕಂಗಿಲ್ಲ, ಹಾಕೋರೆಲ್ಲ ಉದ್ದಿನ ಬೇಳೆ ಹಾಕ್ತಾರ.
ಕರ ಬರ್ಲಾರ್ತೈತೆ. ನೀ ಗುಡಿಗೆ ಹೋಗ್ತೀನಿ ಅಂದಿದ್ದೆಲ್ಲ, ಅಲ್ಲಿ ಹೋಗಿ ಅಂತ ಮಾಡಿ.
ಇಲ್ಲ, ಮಳೆನ ಹತ್ತೈತಲ್ಲವ. ಅವ್ನು ಚಿಂಟುಗೂ ಅಂದೆ ಹಬ್ಬದ ದಿನ ಹೋಗೋದ ಐತ್ಲ, ಮತ್ತು ಹಬ್ಬಕ್ಕೆ ಅವತ್ತು ಹೋಗೋಣಂದ. ಹ್ಞೂ
ನಾ ಅದ ಈಗ ರೊಟ್ಟಿದು ಲಾಗ್ ಸ್ಟಾರ್ಟ್ ಮಾಡಿದೆ. ಅಷ್ಟೊಳಗೆ ಕಾವೇರಿ ಬಂದ್ಲ ರೀ, ಒಂಬತ್ತು ಗಂಟೆ ಆಯ್ತು ಈಗ. ಈಗ ನೋಡ್ರಿ ಇಲ್ಲಿ ಹಿಟ್ಟನ್ನು ಸಾನಿಸ್ಕೊಂಡೆ ನಾನು. ಹೇಳಿದೆ ಪ್ಯೂವರ್ ಆಗಿರ್ಬೇಕು ಅಂದ್ರೆ ಫ್ರೆಶ್ ಆದ ಹಿಟ್ಟಿರ್ಬೇಕು ಆಲ್ಮೋಸ್ಟ್. ಆಮೇಲೆ ಪ್ಯೂವರ್ ಜೋಳದ ಹಿಟ್ಟಾದ್ರೆ ಚಲೋ ರೀ. ಅದಕ್ಕೆ ಅಕ್ಕಿ ಉದ್ದಿನಬೇಳೆ ಏನು ಮಿಕ್ಸ್ ಮಾಡಬಾರ್ದು. ಮಾಡೋರು ಮಾಡ್ತಾರೆ, ನಾವಂತೂ ಮಾಡಲ್ಲ. ನಾನು ಎಷ್ಟು ಬೇಕು ಹಿಟ್ಟು ಅಷ್ಟು ತೊಗೊಂಡು ಈ ರೀತಿ ಸಾನಿಸಿಟ್ಕೊಂಡೇನಿ. ಈ ಕಡೆ ಏನೈತಲ್ಲ ಈ ಬಿಸಿನೀರು ಇಟ್ಟೀನಿ ರೀ, ಕುದಿಬೇಕ್ರಿ ನೀರು. ನೀರು ಕುದಿಯೋ ನೀರನ್ನು ನಾವು ಈ ಹಿಟ್ಟಿಗೆ ಹಾಕ್ಕೋಬೇಕಾಗ್ತೈತಿ. ಅಂದ್ರೆ ನಮ್ಗೆ ಮಸ್ತಾಗೆ ಮಸ್ತ್ ಜಿಗಿ ಬರ್ತೈತೆ ರೀ ಹಿಟ್ಟು. ಅದಕ್ಕೋಸ್ಕರ ಅಂದ್ರೆ ಹೊಟ್ ರೊಟ್ಟಿ ಏನದಾವಲ್ರಿ ಚಂದಾಗೆ ಕಟ್ ಆಗ್ಲಾರ್ದಂಗೆ ಮೆತ್ತಗೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವ್ರಿ. ಈ ರೀತಿ ಕುದಿ ಕುದಿ ನೀರು ಹಾಕ್ಕೊಂಡು ನಾವು ಇಮಿಡಿಯೇಟಾಗಿ ಇದನ್ನು ತಿರುಗಿಸ್ಬೇಕ್ರಿ. ಒಣ ಹಿಟ್ಟು ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ಭಾಳ ತನ ನೀರು ಆರೋ ಮಟ್ಟ ಬಿಡಬಾರ್ದು. ಬಿಸಿ ಬಿಸಿ ಇದ್ದಾಗನೇ ಇದನ್ನು ಈ ರೀತಿ ಒಂದು ಸ್ಪೂನ್ಲೆ ಕಲಸ್ಕೋಬೇಕು ನೋಡ್ರಿ. ಅಷ್ಟು ಮಿಕ್ಸ್ ಮಾಡ್ಕೊಂಡು ಆದ ನಂತರ ನಾವೇನು ಮಾಡಬೇಕು, ಹಿಟ್ಟನ್ನು ನಾದ್ಕೋಬೇಕಾಗ್ತೈತಿ. ನಾವೀಗ ಬಿಸಿ ನೀರು ಹಾಕ್ಕೊಂಡಿದ್ರಿಂದ ಸುಡ್ತಿರ್ತೈತ್ರಿ ಸಿಕ್ಕಾಪಟ್ಟಿ ಹಿಟ್ಟು. ಸ್ವಲ್ಪ ಹುಷಾರಿಲ್ಲನ ಸ್ವಲ್ಪ ಕಲಸ್ಕೋಬೇಕಾಕೈತಿ. ಅದಕ್ಕೋಸ್ಕರ ಮತ್ತು ಎಕ್ಸ್ಟ್ರಾ ಹಿಟ್ಟನ್ನ ನೀರು ಬೇಕಾಗ್ತಾವೆ. ಈಗ ಏನೈತಿಲ್ಲ ತಣ್ಣೀರ ಬೇಕ್ರಿ, ಯಾಕಂದ್ರೆ ಬಿಸಿನೀರು ಸಾಕು, ಅಷ್ಟು ಹಾಕೊಂಡ್ರೆ ಸಾಕು ಜಿಗಟ. ಈಗ ನಾದಕ್ಕೆ ತಣ್ಣೀರನ್ನ ತಗೋಬೇಕು ನೋಡ್ರಿ.
ಜೋಳದ ರೊಟ್ಟಿ ಒಳಗೆ ಮೂರನೇದು ಮೇನ್ ಸ್ಟೆಪ್ ಅಂದ್ರೆ, ಒಂದು ಸ್ಟೆಪ್ ಹೇಳಿದೆ ಫ್ರೆಶ್ ಆದ ಹಿಟ್ಟಿರ್ಬೇಕಂತ ಹೇಳಿ, ಎರಡನೇ ಸ್ಟೆಪ್ ಕುದಿ ಕುದಿ ಬಿಸಿನೀರು ಹಾಕ್ಬೇಕಂತೇಳಿ, ಮೂರನೇದು ಮತ್ತು ಇಂಪಾರ್ಟೆಂಟ್ ಸ್ಟೆಪ್ ಅಂದ್ರೆ ಮಸ್ತಾಗೆ ನಾದ್ಕೋಬೇಕ್ರಿ ಹಿಟ್ಟು. ನಾವು ಎಷ್ಟು ಹೊತ್ತು ನಾದತೇವಿ, ಎಷ್ಟು ಚೆನ್ನಾಗಿ ಮಿದ್ದಿ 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 ನಾದತೇವಿ ಅಷ್ಟು ನಮಗೆ ರೊಟ್ಟಿ ಚೆನ್ನಾಗಿ ಬರ್ತಾವ್ರಿ. ಅಂದ್ರೆ ಜಾಸ್ತಿ ಕಟ್ ಆಗಂಗಿಲ್ಲ, ರೌಂಡಾಗಿ ಬರ್ತಾವು ಮತ್ತು ಮೆತ್ತಗೆ ಮಸ್ತಾಗಿ ಅಂದ್ರೆ ಮಸ್ತಾಗಿ ಬರ್ತಾವ್ರಿ ರೊಟ್ಟಿ. ಅದಕ್ಕೋಸ್ಕರ ಹಿಟ್ಟು ಏನೈತಲ್ರಿ, ಚರ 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 ಅಂತೀವಿ ನಾವು, ಚರ ಚರ ನಾದ್ಕೋಬೇಕಂತೀವಿ. ಅಂದ್ರೆ ಈ ರೀತಿ ಮಸ್ತಾಗೆ ನಾದ್ಕೋಬೇಕ್ರಿ. ಸ್ವಲ್ಪ ನೀರು ಹಚ್ಚಿ ಹಚ್ಚಿ ಮಿದ್ಕೋದಂತಾರೆ ನೋಡ್ರಿ, ಮಸ್ತಾಗೆ ಮಿದ್ಕೋಬೇಕ್ರಿ. ಅಂದ್ರೆ ನಾವು ಹೆಂಗೆ ಮಿದ್ದಬೇಕಂದ್ರೆ ನಾವು ಕಲ್ಲಿಗೆ ಎಷ್ಟು ಒತ್ತಿ ಅದನ್ನು ನಾವು ಹಚ್ಚಿದ್ರೂ ಹಿಟ್ಟು ಒಟ್ಟು ಕಲ್ಲಿಗೆ ಮೆತ್ಕೋಬಾರ್ದ್ರಿ, ವಾಪಸ್ ಬರ್ಬೇಕು ನಮ್ಗೆ ಹಿಟ್ಟು ಅದು. ಅಂದ್ರೆ ಅದು ಹದ ಬಂದಿತ್ತು ಅಂದಂಗೆ. ಒಟ್ಟು ಅಂಟ್ಕೋಬಾರ್ದ್ರಿ ಕಲ್ಲಿಗೆ, ಅಂಟ್ಕೊಂತಂದ್ರೆ ಇನ್ನೂ ಮಿದ್ದು ಮಿದ್ದಬೇಕಂತ ಅರ್ಥ. ಸೊ ಈ ರೀತಿ ಕಲ್ಲಿಗೆ ಯಾವಾಗ ಬಿಡ್ತೈತಿ ಹಿಟ್ಟು ಅವಾಗ ನಮಗೆ ಪರ್ಫೆಕ್ಟಾಗಿ ರೊಟ್ಟಿಗೆ ರೆಡಿ ಆಗೈತಿ ಹಿಟ್ಟು ಅಂತನ ಅರ್ಥ ನೋಡ್ರಿ. ಈಗೇನೈತಿ ಮಸ್ತಾಗೆ ರೊಟ್ಟಿ ಬಡಿಯೋಣ ಬರ್ರಿ. ಮತ್ತು ರೊಟ್ಟಿ ಬಡಿಕಿನ ಮುಂಚೆ ಒಲೆ ಮೇಲೆ ಹಂಚು ಅಥವಾ ತವಿನ ಕಾಯಕ್ಕೆ ಇಡ್ಬೇಕ್ರಿ. ನಾನು ಕಾಸಕ್ಕೆ ಇಟ್ಟ ಬಿಟ್ಟಿನಿ, ಹಂಚು ಕಾದ ಬಿಟ್ಟೈತಿ. ಈಗ ರೊಟ್ಟಿ ಬಡಿಯೋಣ ಬರ್ರಿ. ಮತ್ತು ರೊಟ್ಟಿಗೆ ನೀರು ಹಚ್ಚಕ್ಕೆ ಒಂದು ಕಾಟನ್ ಬಟ್ಟೆ ಬೇಕಾಕೈತಿ. ನಾವು ಇಟ್ಟ ಬಿಟ್ಟಿರ್ತೀವಿ ಒಂದು ಫಿಕ್ಸ್ ರೊಟ್ಟಿಗಂತನ ಒಂದು ಬಟ್ಟೆ ಇಟ್ಕೊಂಡ್ಬಿಟ್ಟಿರ್ತೀವಿ. ಅದ ಬಟ್ಟೆನ ನೀರಾಗ ಹಾಕಿಟ್ಕೊಂಡು ಕೈಗೆ ಒಂಚೂರು ನೀರು ಎದ್ಕೊಂಡು ಒಂದು ಉಳ್ಳಿ ಹಿಟ್ಟು ತೊಗೊಂಡು ಮತ್ತೊಂದು ಸರಿ ಮಿದ್ಕೊಂಡ್ರಿ ಚೆನ್ನಾಗಿ. ಈ ರೀತಿ ಮತ್ತೆ ಮಿದ್ಕೊಂಡು ಒಂದು ಉಳ್ಳಿ ಮಾಡ್ಕೊಳ್ಳೋಣ್ರಿ. ಸೊ ಈ ರೀತಿಯಾಗಿ ಮಾಡಿರಿ ರೊಟ್ಟಿ ಯಾಕೆ ಹರಿತಾವೆ ನೋಡ್ರಿ, ಒಟ್ಟು ಅಂದ್ರೆ ಒಟ್ಟು ಕಟ್ಟಾಗಂಗಿಲ್ಲ ರೀ ರೊಟ್ಟಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ ನೋಡ್ರಿ. ಸೊ ಎಷ್ಟು ಬೇಕಲ್ಲ ಅಷ್ಟು ಒಂದು ಸಣ್ಣ ಒಂದು ಉಳ್ಳಿ ತೊಗೊಂಡು ಈ ರೀತಿಯಾಗಿ ಮಾಡ್ಕೊಂಡು ಈಗ ಒಂಚೂರು ಒಣ ಹಿಟ್ಟು ತೊಗೊಂಡು ಕಲ್ ಮೇಲೆ ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ನಾವು ತೊಗೊಂಡಂಥ ಉಳ್ಳಿ ಹಿಟ್ಟು ಈಗ ರೊಟ್ಟಿ ಬಡಿಬೇಕ್ರಿ. ಒಂದು ಎಡಗೈದು ಕಿರುಬಳ್ಳ ಅದು ಬಾರ್ಡ್ರಿಗೆ ಇರ್ಬೇಕ್ರಿ ಯಾವಾಗ್ಲೂ ರೊಟ್ಟಿ ಬಾರ್ಡ್ರಿಗೆ. ಬಲಗೈಲೆ ನಾವು ಬಡಿತಾ ಹೋಗ್ಬೇಕ್ರಿ, ಅಂದ್ರೆ ಕಟ್ ಸೀಳಂಗಿಲ್ರಿ. ರೊಟ್ಟಿ ಸೀಳ್ತಾವಲ್ರಿ ದಂಡಿಗೆ, ಸೀಳಂಗಿಲ್ರಿ. ಒಂದು ಹದಕ್ಕೆ ಬರೋ ಮಟ್ಟ ಅದನ್ನು ಬಡಿಯೋ ಮಟ್ಟ ಅದನ್ನು ನಾವು ಕಿರುಬಳ್ಳ ಇನ್ನೊಂದು ಬಾರ್ಡ್ರಿಗೆ ಇಡಬೇಕ್ರಿ ದಂಡಿಗೆ. ಆಮ್ಯಾಗ ಏನೈತಿ ಎರಡು ಕೈಲೇ ಈ ರೀತಿ ಬಡಿಬೇಕ್ರಿ. ಎರಡು ಕೈಲೇ ಬಡಿಯೋದಂದ್ರೆ ಏನು ರೀ, ಎಡಗೈಲೇ ರೊಟ್ಟಿ ತಿರುಗಿಸ್ತಿರ್ಬೇಕ್ರಿ, ಬಲಗೈಲೇ ಬಡಿತಿರ್ಬೇಕ್ರಿ. ಆದ್ರೆ ಮೆಥಡ್ ಎರಡು ಕೈಲೇ ಬಡಿಯೋದಂದ್ರೆ ಎರಡು ಕೈಲೇ ಸುಮ್ಮನೆ ಬಡಿಯೋದಲ್ರಿ, ರಪ ರಪ ಹಂಗೆ ಬಡಿದ್ರೆ ಅಂಟ್ಕೋತೈತ್ರಿ ರೊಟ್ಟಿ. ಒಂದು ಕೈಲೇ ತಿರುಗಿಸ್ಬೇಕ್ರಿ, ಒಂದು ಕೈಲೇ ಬಡಿಬೇಕ್ರಿ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ ತಡಾಕಿಲ್ದ ಅಂದ್ರೆ ಎಷ್ಟು ರೌಂಡಾಗಿ ದೊಡ್ಡ ರೊಟ್ಟಿ ರೆಡಿ ಆತಂತ ಹೇಳಿ. ಪ್ರಾಕ್ಟೀಸ್ ಬೇಕ್ರಿ, ಎಕ್ದಮ್ಸಿ ಹಿಂಗೆ ಬರ್ತೈತೆ ಅಂತಲೂ ಹೇಳಂಗಿಲ್ಲ ನಾನು. ನಾನು ಫಸ್ಟಿಗೆನೆ ಹಿಂಗೆ ಮಾಡೇನಂತನೂ ಹೇಳಂಗಿಲ್ಲ. ಹರಿತಾವು, ಮುರಿತಾವು, ಏನಾದರೂ ಆಗ್ತಾವೆ ಕಲಿಯೋ ಮಟ್ಟ ಅಂದ್ರೆ ಇರೋದನ್ನ. ಆದರೂ
ಮಾಡ್ದಂಗೆ ಮಾಡ್ದಂಗೆ ರೂಢಿಯಾಗಿ ನನ್ಕಿನ ಮಸ್ತ್ ಅಂದ್ರೆ ಮಸ್ತ್ ರೊಟ್ಟಿ ಮಾಡಕ್ಕೆ ನೀವು ಕಲ್ತ ಬಿಡ್ತೀರಿ ನೋಡ್ರಿ. ಈಗೇನೈತಿ, ತವಿನೂ ಕಾದೈತಿ, ರೊಟ್ಟಿನೂ ರೆಡಿ ಐತಿ. ಬರ್ರಿ ರೊಟ್ಟಿನ ತವಿ ಮೇಲೆ ಹಾಕಿ ಬೆಂದಿಸ್ಬಿಡೋಣಂತ. ಸೊ ಈ ರೀತಿಯಾಗಿ ತವಿ ಮೇಲೆ ಹಾಕಿ ಇದಕ್ಕೇನೈತಲ್ರಿ ನೀರು ಹಚ್ಬೇಕು ನೋಡ್ರಿ. ನೀರಂತೂ ಮೇನ್ ಹಚ್ಬೇಕ್ರಿ ರೊಟ್ಟಿಗೆ. ಚಪಾತಿ ಹಂಗೆ ಮಾಡ್ತೀವಿ ರೀ, ಎಣ್ಣೆ ಹಚ್ಚಿ ಮಾಡ್ತೀವಿ, ಇದಕ್ಕೆ ನೀರು ಹಚ್ಚಿ ಮಾಡ್ಬೇಕು ನೋಡ್ರಿ ರೊಟ್ಟಿಗೆ. ಈ ರೀತಿ ಒಂದ್ಸರಿ ನೀರು ಹಚ್ಚಿ ಅದೆಲ್ಲ ಸ್ವಲ್ಪ ಮ್ಯಾಗಿಂದೆಲ್ಲ ಡ್ರೈ ಆಗೋ ಮಟ್ಟ ಬಿಟ್ಟು ಇಮಿಡಿಯೇಟ್ ಏನೈತಲ್ರಿ ಇದನ್ನು ಹೊಳಿಸಿ ಹಾಕ್ಬೇಕ್ರಿ ರೊಟ್ಟಿನ. ಈ ರೀತಿಯಾಗಿ ನಮ್ದು ಇದು ಬೀಡಿನ ಹಂಚು ರೀ, ಬೀಡು ಕಬ್ಬಣ ಕಬ್ಬಣದ ಹಂಚು, ನಮ್ದು ಇದು ಬೀಡಿನ ಹಂಚು ರೀ. ಭಾಳ ದಪ್ಪ ಅಂದ್ರೆ ದಪ್ಪ ಐತ್ರಿ ಹಂಚು. ತವಿ ಅಂತೀವಿ ನಾವು, ರೊಟ್ಟಿ ತವಿ, ರೊಟ್ಟಿ ಹಂಚು, ರೊಟ್ಟಿ ತವಿ ಅಂತೀವಿ. ಈ ರೀತಿಯಾಗಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕ್ರಿ. ಮತ್ತು ಫೋರ್ತ್ ಫಿಫ್ತ್ ಮೇನ್ ಅಂದ್ರೆ ಏನಪ್ಪ ಅಂತಂದ್ರೆ ಉರಿ ಚೆನ್ನಾಗಿ ಹೈ ಫ್ಲೇಮ್ ಇರ್ಬೇಕು ರೀ ರೊಟ್ಟಿ ಮಾಡಕ್ಕೆ. ಲೋ ಫ್ಲೇಮ್ನಾಗ ಮಾಡಬಾರ್ದು ರೀ. ಹೈ ಫ್ಲೇಮ್ನಾಗ ಮಸ್ತಾಗಿ ಬಡ್ಬಡ್ದು ಹಾಕಿದ್ರೆ ಪುರು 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 ಉಬ್ಬತಾವ ನೋಡ್ರಿ, ಪುರಿ ಉಬ್ಬದಂಗೆ ಉಬ್ಬತಾವ್ರಿ ರೊಟ್ಟಿ. ಮತ್ತು ಎಷ್ಟು ಉಬ್ಬತಾವಲ್ಲ ಅಷ್ಟು ಚೆನ್ನಾಗಿ ಮೆತ್ತಾಗ ಹೋಳ್ಗೆ ಗತೆ ಆಗ್ತಾವ್ರಿ. ಸೊ ನಾ ಹೇಳ್ಕೊಟ್ಟ ಮೆಥಡಲ್ಲೇ ಮಾಡಿರಿ, ನೀವು ಕೂಡ ಪರ್ಫೆಕ್ಟಾಗಿ ರೊಟ್ಟಿ ಮಾಡೇ ಮಾಡ್ತೀರಿ ಸ್ನೇಹಿತರೆ. ಮತ್ತು ಆರೋಗ್ಯಕ್ಕೂ ರೊಟ್ಟಿ ಮಸ್ತ್ ನೋಡ್ರಿ. ರೊಟ್ಟಿ ತಿಂದ್ರೆ ಗಟ್ಟಿ ಜನ್ಮ ಗಟ್ಟಿ ದೇಹ ಅಂತಾರೆ. ಸೊ ಸೂಪರ್ ಆಗಿರ್ತಾವೆ ರೊಟ್ಟಿ. ರೊಟ್ಟಿ ಶೇಂಗಾ ಚಟ್ನಿ ಮೊಸರು ಸಾಕ್ರಿ, ನೀವು ಬೇರೆ ಪಲ್ಯ ಮಾಡೋದೇ ಬೇಡ, ಇದಿಷ್ಟು ಹಚ್ಕೋರಿ. ಸೂಪರ್ ಅಂದ್ರೆ ಸೂಪರ್ ಟೇಸ್ಟಿ ಒಂದು ಏನಂತೀರಿ ನೀವು, ಮಸ್ತ್ ಶಕ್ತಿ ಊಟ ಅಂತಲೇ ಹೇಳ್ಬೋದು, ಗಟ್ಟಿ ಊಟ ಅಂತಲೇ ಹೇಳ್ಬೋದು ನೋಡ್ರಿ. ಜವಾರಿ ಊಟ. ನಂದು ಎಲ್ಲ ರೊಟ್ಟಿ ಕೆಲಸ ಮುಗೀತು. ಅಷ್ಟ್ರಾಗ ಅಂದ್ರೆ ಕಾಕ ಬಂದರು, ಲೇಟಾಗೆ ಬಂದ್ರು ಇವತ್ತು. ಎಷ್ಟು ತನಕ ದಾರಿ ನೋಡಿದ್ವಿ, ಮಳೆ ಅಂತೂ ಬಿಟ್ಟೇನೆ ಇಲ್ರಿ. ಮತ್ತು ಬರೋ ಮುಂದೆ ಹಾಲು ಮೊಸರು ಮಾಮೂಲಿ ಎರಡು ದಿನಕ್ಕೆ ಒಂದ್ಸರಿ ತೊಗೊಂಡು ಬಂದಿರ್ತಾರೆ. ಹಾಲು ಮೊಸರು ತೊಗೊಂಡು ಬಂದರು. ಸ್ವಲ್ಪ ಮನೆಯಿಂದನೇ ಲೇಟಾಗಿ ಬಂದ್ರು ಇವತ್ತು, ಅಪ್ಪಾರ ಮನೆಯಿಂದನೇ. ಯಾಕಪ್ಪ ಅನ್ನೋದು ನಿಮ್ಗೆ ನೆಕ್ಸ್ಟ್ ಹೇಳ್ತಾ ಹೋಗ್ತೇನೆ ನಾನು. ಈಗೇನೈತಿ, ನಾವು ಅದೇ ಅವ್ರ ದಾರಿ ನೋಡಿ ನೋಡಿ ಊಟಕ್ಕೆ ರೆಡಿ ಮಾಡ್ಕೊಂಡಿದ್ವಿ. ಕಾವೇರಿಗೂ ತಾಟ್ ಹಚ್ಕೊಟ್ಟಿದ್ದೆ, ನಾನು ತಾಟ್ ಹಚ್ಕೊಂಡಿದ್ದೆ. ಅಷ್ಟೊಳಗೆ ಕಾಕ ಬಂದ್ರೆ ಈಗ ಅವ್ರಿಗೆ ತಾಟ್ ಹಚ್ಕೊಟ್ಟು ಎಲ್ಲರೂ ಸೇರಿ ಊಟ ಮಾಡ್ತೀವಿ. ಬಂದುಬಿಡ್ರಿ ನೀವು ಊಟಕ್ಕೆ. ಮಸ್ತಾದ ಅವ್ರಿಕಾಯಿ ಪಲ್ಯ ಐತ್ರಿ, ಬಿಸಿ ಜೋಳದ ರೊಟ್ಟಿ, ಮತ್ತೇನೈತಿ ಸೌತೆಕಾಯಿ ರೀ. ನನಗೆ ಮೊಸರು ಅಷ್ಟೊಂದು ಸೇರಂಗಿಲ್ಲ ರೀ ಸ್ನೇಹಿತರೆ, ನಾನು ಮೊಸರು ಹಾಕ್ಕೊಂಡಿಲ್ಲ. ಕಾವೇರಿ ಕಾಕ ಮೊಸರು ಚಟ್ನಿ ಹಾಕ್ಕೊಳ್ತಾರೆ ರೀ. ಮತ್ತು ನನಗೆ ಅಷ್ಟೊಂದು ಎಲ್ಲದ್ರಾಗೂ ಸೇರಂಗಿಲ್ಲ ರೀ. ಸೊ ಇದಿತ್ತು ನೋಡ್ರಿ ಊಟ. ಇಷ್ಟು ಊಟ ಮಾಡಿ ಮಲ್ಕೊಂಡ್ವಿ, ಬಟ್ ಟೆನ್ಷನ್ ಒಳಗೆ ಮಲ್ಕೊಂಡ್ವಿ. ಯಾಕೆ ಏನಾಯ್ತು ಅನ್ನೋದು ನೆಕ್ಸ್ಟ್ ಹೇಳ್ತೇನೆ ನೋಡ್ರಿ ಸ್ನೇಹಿತರೆ.
ಸ್ನೇಹಿತರೆ, ಅದು ರಾತ್ರಿ ಎಲ್ಲ ಇಷ್ಟ ಆಯಿತು. ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿರಿ, ಬೆಳಗ್ಗೆ ಬೆಳಗ್ಗೆನೇ ನಾನು ಅವ್ರ ಮನೆಗೆ ಬಂದೆ. ಬೆಳಗ್ಗೆ ಅಂದ್ರೆ ಒಂದು ಹತ್ತು ಗಂಟೆ ಆಗಿತ್ತು ರೀ. ಕಾವೇರಿ ಎಲ್ಲ ಡ್ಯೂಟಿಗೆ ಹೋದ್ಮೇಲೆ ನಾನು ಬಂದಿದ್ದೆ. ಬರೋದ್ರೊಳಗೆ ಅಂದ್ರೆ ಅಪ್ಪಾಜಿ ಟಿಫನ್ ಮಾಡಾಕತ್ತಿದ್ರು, ಹಾಗೆ ಮಕ್ಕಳು ಟಿಫನ್ ಮಾಡಾಕತ್ತಿದ್ರು. ಸಹಾಯ ಕೊಟ್ಟಾಳ ಅವರಿಗೆ. ಯಾಕಪ್ಪ ಬೆಳಗ್ಗೆ ಬೆಳಗ್ಗೆ ಬಂದೆ ಅಂದ್ರೆ ಅಪ್ಪಾಜಿಗೆ ನಿನ್ನೆ ನೈಟ್ ಸ್ವಲ್ಪ ತ್ರಾಸಾಗಿತ್ತು ರೀ. ಅಂದ್ರೆ ಶುಗರ್ ಬಿ ಪಿ ಲೋ ಆಗಿ ಭಾಳ ಅಂದ್ರೆ ಭಾಳ ತ್ರಾಸು ಮಾಡ್ಕೊಂಡಿದ್ರು. ಮತ್ತು ಹಂಗೇನಾರ ಲೋ ಆತಂದ್ರೆ ಅವ್ರು ಒಂಚೂರು ಮರುವಾದಂಗೆ ಮಾತಾಡೋದದು ಮಾಡಾಕತ್ತಾರ ರೀ ಇತ್ತಿತ್ಲಾಗ. ಹಾಗಾಗಿ ಮತ್ತು ಬೆಳಗ್ಗೆ ಎದ್ದ ತಕ್ಷಣವೂ ಪದ್ಮಾನ್ ಕರಿ, ಪದ್ಮ ಎಲ್ಲದಾಳ ಹೀಗೆಲ್ಲ ಕೇಳಾಕತ್ತಿದ್ರಂತ. ಮತ್ತು ಉದಯ್ ಕಾಲ್ ಮಾಡಿದ. ಅಂದ್ರೆ ರಾತ್ರಿನ ಅವರಿಗೆ ತ್ರಾಸಾಗಿದ್ದು ಗೊತ್ತಾಗಿತ್ತು. ಕಾಕ ಬಂದ್ರಲ್ರಿ, ಕಾಕ ಬಂದ ಹೇಳಿದ್ರೆ. ಮತ್ತು ಅವ್ರು ಬಂದು ಹೇಳುತ್ತಲೆ ಅಂದ್ರೆ ಕಾಲ್ ಕೂಡ ಮಾಡಿದ್ದೆ ನಾನು. ಅವಾಗ ಅಪ್ಪಾಜಿ ನಾರ್ಮಲ್ ಆಗಿದ್ದರು, ಮಾತಾಡಿದರು. ಇಲ್ವಾ ಸ್ವಲ್ಪ ಅನ್ನ ಊಟ ಮಾಡೀನಿ ಈಗ ಅಂತಂದರು. ಸೊ ಆರಾಮಾಗೈತೆ ಅನ್ನೋತ್ಲೆ ಅಂದ್ರೆ ಇದನ್ನು ಮಾಡಿದ್ವಿ. ಅಂದ್ರೆ ತಂಗಿ ಡ್ಯೂಟಿಗೆ ಹೋದ್ಲು ರೀ. ಬಟ್ ತಂಗಿ ಅವ್ರ ಕಲ್ಲಿಗೆ ಅನ್ಬೋದು, ಇಲ್ಲ ನಮ್ಮ ನೇಬರು ಅನ್ಬೋದು, ಅವ್ರು ಇನ್ನೊಬ್ರು ಸಿಸ್ಟ್ರು ಬಂದು ಇಂಜೆಕ್ಷನ್ ಎಲ್ಲ ಮಾಡಿ ಹೋಗಿದ್ದರು. ಅದಕ್ಕೆ ನಾರ್ಮಲ್ ಆಗಿದ್ರು ಅಪ್ಪಾಜಿ, ಆರಾಮಾಗಿದ್ದರು. ನಾವು ಕೂಡ ಮಲ್ಕೊಂಡ್ವಿ. ಮತ್ತು ಬೆಳಗ್ಗೆ ಕಾಲ್ ಮಾಡಿದೆ, ಹೆಂಗದ್ರ ಅನ್ನೋತ್ಲೆ ಅಂದ್ರೆ ಸಂತಮ್ಮ ಏನಂದ, ಇಲ್ಲ ಬಂದು ಹೋಗೋ ಕೇಳಾಕತ್ತಿದ್ರು ಅಪ್ಪ ನಿನ್ನ ಕೇಳಾಕತ್ತಿದ್ರು ಅಂತಂದ. ಅದಕ್ಕೋಸ್ಕರ ನಾನು ಬಂದೆ ನೋಡ್ರಿ. ಬರೋದ್ರೊಳಗೆ ಅಂದ್ರೆ ಆರಾಮಾಗಿದ್ದರು. ಬಿಸಿ ನಾಷ್ಟ ಮಾಡಿದ್ಲು. ಇಲ್ಲ ನಾ ಇಡ್ಲಿ ಹೇಳೀನಿ ತರಾಕಂದ್ರೆ ತಮ್ಮ ಹೊರಗೆ ಹೋಗಿದ್ದರು ರೀ, ದೊಡ್ಡ ತಮ್ಮ. ಇಡ್ಲಿ ಹೇಳೀನಿ ಈಗ ಒಲ್ಲೆ ಒಲ್ಲೆ ಅನ್ನಕತ್ರು. ಅವ್ನು ಸ್ವಲ್ಪ ಕೆಲ್ಸದ ಮೇಲೆ ಹೋಗಿದ್ದ, ಅವ್ನು ಲೇಟ್ ಆಕೈತಿ, ಅವ್ನು ಬಂದ್ಮೇಲೆ ಮತ್ತೆ ಇಡ್ಲಿ ತಿನ್ನಿರಂತ, ಈಗ ಟೈಮ್ ಭಾಳ ಆಗೈತೆ ಅಂತ ಬೈದು ಮತ್ತು ಉಪ್ಪಿಟ್ಟು ಹಾಕಿ ಕೊಟ್ಟಾಗ ಉಪ್ಪಿಟ್ಟು ತಿನ್ನತ್ತಾರ ನೋಡ್ರಿ. ಅಪ್ಪಾಜಿ ಹಿಂಗೆ ರೀ, ಒಟ್ಟು ಊಟ ನಾಷ್ಟ ಅಂದ್ರೆ ಕೊಟ್ಟುಗುಟ್ಲೆ ಬಿಸಿ ಬಿಸಿದು ತಿನ್ನೋಂಗಿಲ್ಲ. ಇಲ್ಲ ಈಗ ಒಲ್ಲೆ, ಟೈಮ್ ಆಗಿಲ್ಲ, ಹಶುವಾಗಿಲ್ಲ, ಇದನ್ನ ಹೇಳ್ತಾರೆ ರೀ. ಮೇನ್ ಏನಂತಪ್ಪ ಅಂದ್ರೆ ಅವರಿಗೆ ಕಫ ಜಾಸ್ತಿ ಆಗ್ಯದ. ಕಫ ಈ ತಂಪಿಗೂ ಆಯಿತು, ಆಮೇಲೆ ಬೀಡಿ ಬಿಡಂಗಿಲ್ಲ. ಸೊ ಎರಡೂ ಸೇರಿ ಕಫ ಜಾಸ್ತಿ ಆಗ್ಯದ ಅದೊಂದು. ಆಮೇಲೆ ಏನೈತಿ, ಟ್ಯಾಬ್ಲೆಟ್ಸ್ ಭಾಳ ಅದಾವ್ರಿ ಅವ್ರು ತಗೊಳ್ಳುವ. ಹೀಗಾಗಿ ಅವ್ರಿಗೆ ಊಟ ಸ್ವಲ್ಪ ಕಟ್ಟದಂಗೂ ಆಗ್ತೈತಿ. ಅವರು ತಿನ್ನೋದು ಮೊದ್ಲು ಸ್ವಲ್ಪ ರೀ, ಆಮೇಲೆ ಈ ಥರ ಆಗುತ್ತಲೆ ಅಂದ್ರೆ ಪೂರ ಬಿಟ್ಟ ಬಿಡ್ತಾರಂತ ಅನ್ಬೋದು. ಅದಕ್ಕೋಸ್ಕರ ಸ್ವಲ್ಪ ವೀಕ್ನೆಸ್ಸ ಭಾಳ ಆಗ್ಬಿಡ್ತೈತೆ ಅವರಿಗೆ. ಆದರೂ ಕೂಡ ಬೈದಿಂದ ತಿಂದರು, ಉಪ್ಪಿಟ್ಟು ತಿಂದು ಚಹಾ ಕುಡಿದ್ರು. ಆ ಚಹಾ ಕುಡ್ದು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡ್ರೆ. ಅಷ್ಟ್ರೊಳಗೆ ಅಂದ್ರೆ ನಾ ಇಲ್ಲದೇನು ಅನ್ನತ್ಲೆ ನನ್ನ ಮಗ ನೋಡ್ರಿ ಹುಡುಕೊಂಡು ಇಲ್ಲೇ ಬಂದ. ಅವರಿಬ್ಬರು ಕಾಡ್ಸಕತ್ತಿದ್ರು ಅವನಿಗೆ, ಅಡ್ಕೊಂಡು ಬಾಗ್ಲ ಹಾಕ್ಕೊಂಡು ನಿಂತಿದ್ರು. ಈ ರೀತಿಯಾಗಿ ಇನ್ನು ತಮ್ಮನೂ ಇನ್ನು ಇವತ್ತು ಹೋಗೋನಿದಾನ ರೀ ನೈಟ್. ಸಣ್ಣ ತಮ್ಮ ಡ್ಯೂಟಿಗೆ ಜಾಯ್ನ್ ಆಗೋನಿದಾನ. ಯಾಕಂದ್ರೆ ಒನ್ ವೀಕ್ ಆಗಿತ್ತು ಅವನ ಬಂದು, ಅದಕ್ಕೋಸ್ಕರ ಇವತ್ತು ಎಷ್ಟೊತ್ತಿದ್ರು ಹೋಗ್ತೀನಿ ನಾನು ಅಂತಂದು ಹೇಳಾಕತ್ತಿದ್ದ. ನೋಡ್ಬೇಕು ಏನೇನು ಆಗ್ತೈತೆ, ಯಾಕಂದ್ರೆ ಮಾರ್ಕೆಟ್ ಅದು ಅನ್ನಕತ್ತಾರು, ಏನೇನು ಆಕೈತೋ ಗೊತ್ತಿಲ್ಲ. ಮತ್ತು ನಾನು ಕೂಡ ಭೇಟಿಯಾಗಿ ಹೋಗಿ ಇವತ್ತು ಎಷ್ಟೊತ್ತಿದ್ರು ಒಂದು ಲೋಕಲ್ದವರಿಗೆ ಅಂಟಿನ ಉಂಡೆ ನಾನು ಕಳಿಸೋದಿತ್ತು. ಇನ್ನು ಹೋಗಿ ಅಂಟಿನ ಉಂಡೆ ಪ್ರಿಪೇರ್ ಮಾಡಿ ತಮ್ಮನ ಕೈಯಾಗ ಕೊಟ್ಟು ಕಳಿಸ್ಬೇಕು. ಹೋಗಿ ಕೊಟ್ಟು ಬರ್ತಾನೆ ರೀ ಡಿಲಿವರಿ, ಹಾಗೇನಿಲ್ಲ. ಯಾಕಂದ್ರೆ ಅವರು ಊರಿಗೆ ಹೋಗೋರು ಇದ್ದಾರೆ, ಇಲ್ವಾ ನಮ್ಗೆ ಸಂಜೆ ಮಟ್ಟ ಕೊಟ್ಟು ಕಳಿಸ್ಬಿಡು ಅಂದಾರ. ಸರಿ ಬಿಡ್ರಿ, ಅಂದ್ರೆ ರೆಗ್ಯುಲರ್ ರೀ ಅವ್ರು ನನಗೆ ಕಸ್ಟಮರ. ಹೀಗಾಗಿ ಈಗ ಹೋಗಿ ಫ್ರೆಶ್ ಆಗಿ ಮಾಡೋಣ ಅಂತ ಸ್ನೇಹಿತರೆ. ಸೊ ಈ ರೀತಿಯಾಗಿ ಅಪ್ಪಾಜಿದ ಒಂದು ಚಿಂತೆ ಅಂತಲೇ ಹೇಳ್ಬೋದು. ಅದೊಂದು ಸಮಸ್ಯೆ ಆಗಕತ್ಬಿಟ್ಟೈತ್ರಿ ಅವ್ರಿಗೆ ಎಕ್ದಮ್ಸಿ ಎಲ್ಲ ಶುಗರ್ ಬಿ ಪಿ ಲೋ ಆಗೋದಕ್ಕೆ. ಮತ್ತು ನನಗಿಲ್ಲೇ ನಾಷ್ಟ ಮಾಡಿ ನಾಷ್ಟ ಮಾಡಿ ಅಂತ ಹೇಳಿ ಭಾಳ ಇದು ಮಾಡತ್ತಿದ್ರು. ನಾನು ಉಪ್ಪಿಟ್ಟು ಮಾಡಿದ್ದೆ, ಕಾವೇರಿ ಜೊತೆ ಉಪ್ಪಿಟ್ಟು ತಿಂದಿದ್ದೆ, ಉಪ್ಪಿಟ್ಟು ತಿಂದು ಚಹಾ ಕುಡ್ದಿದ್ದೆ. ನಾಷ್ಟ ಅಂತೂ ತೊಗೊಳ್ಳಿಲ್ಲ, ಕಡೆಗೆ ಚಾರ ತಗೋರಿ ಅಂತ ಅವರು ಈಗಾರ ಕುಡ್ದೇನವ ಅಂದರು ಕೇಳಲಿಲ್ಲ. ಸೊ ಚಹಾ ತೊಗೊಂಡೆ ನೋಡ್ರಿ, ಚಹಾ ಕುಡಿಯಾಕತ್ತೀನಿ ನಾನು.
ಮತ್ತು ಹಬ್ಬ ಅಂತೂ ಏನೋ ನಮ್ದು ಹೇಳ್ದಾಗೆ ದಸರಾ ಏನು ಅಂತ ಪರಿ ನಾವು ಗ್ರ್ಯಾಂಡ್ ಮಾಡಲ್ರಿ ಸ್ನೇಹಿತರೆ. ಆಯುಧ ಪೂಜೆ ಅಂತ ಏನೋ ಅಷ್ಟೇ ಇರ್ತಿತ್ತು. ಅದು ವೆಹಿಕಲ್ ಇದ್ದಾಗ ಸ್ವಲ್ಪ ಇನ್ನೂ ಸ್ವಲ್ಪ ಜೋರು ಅನ್ನಿಸ್ತಿತ್ತು. ಬಟ್ ಈ ಸರಿ ಅಂತೂ ವೆಹಿಕಲ್ಸು ಇಲ್ಲ, ಏನೂ ಇಲ್ಲ, ಏನು ಅಂತ ಪರಿ ಏನು ದಸರಾ ನಮ್ದು ಗ್ರ್ಯಾಂಡ್ ಆಗಂಗಿಲ್ಲ ಸ್ನೇಹಿತರೆ. ಆಮೇಲೆ ಪೂಜಾ ಪೂಜಾಂದು ಡೆಲಿವರಿ ಆಗೈತಿ. ಪೂಜಾ ಆರಾಮಾಗಿದ್ದಾಳ, ಪಾಪು ಕೂಡ ಆರಾಮಾಗೈತಿ. ನಾವು ಕೂಡ ಕಾಲ್ ಮೇಲೆ ಮಾತಾಡಿದ್ದೆ ಅಷ್ಟನ, ಆರಾಮಾಗಿದ್ದಾಳ್ರಿ ಸ್ನೇಹಿತರೆ. ಮತ್ತು ಅಪ್ಪಾಜಿ ನೋಡ್ರಿ ಹಿಂಗದಾರ, ಹೊರಗೆ ಕೂತಾರ. ಎಲ್ಲ ಆಯ್ತು, ಈಗ ಟಿಫನು ಚಾ ಆಯಿತು. ಈಗ ಬಂದು ಹೊರಗಡೆ ಸ್ವಲ್ಪ ಹೊತ್ತು ಕೂಡ್ತಾರ್ರಿ. ಇಲ್ಲಿ ಬಂದು ಕೂಡ್ತಾರ. ಕೂಡ್ತಾರಂದ್ರೆ ಏನ್ರಿ, ಅದ ಬೀಡಿ ಒಳಗೆ ಹಚ್ಚಿದ್ರೆ ನಾವು ಬೈತೀವಿ ಅಂತ ಹೇಳಿ ಸುಳ್ಳ ಹೊರಗೆ ಕೂಡ್ತೀನಿ ಅನ್ನೋದು, ಬೀಡಿ ಸೇದೋದು. ಬೀಡಿ ಬಿಡ್ರಿ ಅಂದ್ರೂ ಬಿಡವಲ್ರಾಗ್ಯಾರ. ಮತ್ತು ನಡಕ್ಕೆ ಬೈದಾಗ ಡಾಕ್ಟ್ರ ಹೇಳ್ದಾಗ ಒಂದು ಸ್ವಲ್ಪ ಬಿಟ್ಟಿದ್ರೆ ಎರಡು ಮೂರು ದಿವಸ, ಅದು ಎಕ್ದಮ್ಸಿ ಬಿಟ್ಗುಟ್ಲೆ ಅಂದ್ರೆ ಅದ್ರದ್ದು ಒಂದು ಸ್ವಲ್ಪ ಎಫೆಕ್ಟ್ ಎಫೆಕ್ಟ್ ಆಗಿ ಅದು ಒಂದು ಸ್ವಲ್ಪ ತ್ರಾಸ ಆಗಿಬಿಡ್ತಾರೆ ಅವರಿಗೆ. ಎಕ್ದಮ್ಸಿ ಸ್ಟಾಪ್ ಮಾಡೋತ್ಲೆ ಅಂದ್ರೆ ಅದು ಕ್ರಮೇಣ ಬಿಟ್ಕೊಂತ ಬರ್ಬೇಕಂತ್ರಿ ಅದನ್ನು. ಯಾಕಂದ್ರೆ ಇಷ್ಟು ವರ್ಷದ ಹ್ಯಾಬಿಟ್ ಅಲ್ರಿ, ಎಕ್ದಮ್ಸಿ ಬಿಡೋತ್ಲೆ ಅಂದರೆ ಅವ್ರಿಗೆ ಸ್ವಲ್ಪ ಭಾಳನ ತ್ರಾಸಾಗಿತ್ತು. ಅದೊಂದು ರೀಸನ್ ಹೇಳ್ಬಿಡ್ತಾರೆ, ಇಲ್ವಾ ಬಿಟ್ಟಿದ್ನೆಲ್ಲ ನೋಡಿದ್ರಿಲ್ಲೋ ಹೆಂಗಾಯಿತು ಅಂಥೇಳಿ. ಇಲ್ರಿ ನೀವು ಕಡಿಮೆ ಮಾಡ್ಕೋತ ಬರ್ರಿ, ಒಮ್ಮೆ ಬಿಡು ಬಿಟ್ಟರೆ ತ್ರಾಸಾದರೂ ಕಡಿಮೆ ಮಾಡ್ಕೋತ ಬರ್ರಿ ಅಂದ ಅಂತೀವಿ. ಬಟ್ ಅವ್ರು ಕೇಳಂಗಿಲ್ಲ ರೀ ಸ್ನೇಹಿತರೆ, ಏನು ಮಾಡಿದ್ರಿ. ಇಷ್ಟೆಲ್ಲ ಆಗೋರಾಗಂದ್ರೆ ದೊಡ್ಡ ತಮ್ಮ ಇಡ್ಲಿ ತೊಗೊಂಡು ಬಂದಾರಿ, ಒಂದು ಸ್ವಲ್ಪ ಹೊರಗೆ ಹೋಗಿದ್ದ ಅಂತ ಹೇಳಿದೆ. ಅವ್ರ ಪಪ್ಪ ಅಂತೂ ಈಗ ಒಲ್ಲೆ ಅಂದ್ರೆ ಅಪ್ಪಾಜಿ, ಬಟ್ ಅವ್ವ ಒಂದು ತೊಗೊಂಡ ಟಿಫನ್ ಮಾಡಿದ್ಲು, ಒಂದು ಈಟು ಸರಿ ಇರಲಿಲ್ಲ ಅಂತ, ಸಿಕ್ಕಾಪಟ್ಟೆ ಹುಳಿ ಇತ್ತಂತ್ರಿ ಇಡ್ಲಿ. ಹಿಂಗಾಗಿ ಅಪ್ಪಾಜಿ ಕೊಡಲೇ ಇಲ್ಲ ನಾವು. ನೋಡ್ರಿ ಹೊರಗಡೆದಂದ್ರೆ ಹೆಂಗಿರ್ತೈತಿ ಫುಡ್. ನಿಜವಾಗ್ಲೂ ಸ್ನೇಹಿತರೆ, ನಾವು ತರೋದಂತೂ ಭಾಳ ಅಪರೂಪ ರೀ ಹೊರಗೆ, ಭಾಳ ಅಂದ್ರೆ ಭಾಳ ಅಪರೂಪ. ಬಟ್ ಅನಿವಾರ್ಯ ಹಿಂಗೆ ಆರಾಮಿಲ್ದವ್ರಿಗೆ ಮಾಡ್ದವ್ರಿಗೆ ಅಂತ ಹೇಳಿ ತಂದಾಗ ಹಿಂಗಾದ್ರೆ ಹೆಂಗೆ ಮಾಡೋದು ನೋಡ್ರಿ ಸ್ನೇಹಿತರೆ. ಸೊ ಈ ರೀತಿಯಾಗಿತ್ತು ನೋಡ್ರಿ ಇವತ್ತಿನ ದಿವಸ ಮತ್ತು ಇವತ್ತಿನ ಬ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತಾ ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಹಾಗೆ ಎಲ್ಲರೊಂದಿಗೆ ಶೇರ್ ಮಾಡಿರಿ, ಮತ್ತು ಹೈಪ್ ಅನ್ನೋ ಬಟನ್ ಪ್ರೆಸ್ ಮಾಡಿರಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗೋಣಂತ ಸ್ನೇಹಿತರೆ, ಅಲ್ಲಿವರೆಗೂ ಧನ್ಯವಾದಗಳು.